ಸರ್ವ ಮಂಗಳ ಕಾರಿಣಿ ಉಪಾಯನಂ ಪ್ರದಾಸ್ಯಾಮಿ ಹೇಮಾವತಿ ನಮೋಸ್ತುತೇ. ನಿಧಾನವಾಗಿ ಬಿಡಿ, ಮೂರ್ ಸರಿ ಹಿಂಗ್ ಬಿಟ್ಟಂಗ್ ಮಾಡಿ ಮೂರನೇ ಸರಿ ದೂಡೋದು. ನಿಧಾನವಾಗಿ, ಜಾಗ್ರತೆ. ಹಾಗೆ ಹಾಗೆ ದೂಡೋದು, ಮುಂದೂಡೋದು, ಮುಂದೂಡೋದು, ಮುಳುಗತ್ತೆ.
ಸರ್ ಬಿಡ್ಬಿಡಿ, ಹಂಗೆ ಇಟ್ಕೊಳ್ಳಿ ಸರ್, ಹಂಗೆ ಸರ್, ಹಂಗೆ ಇಟ್ಕೊಳ್ಳಿ. ನೀರು ಗಿಡಿ, ನೀರು ಗಿಡಿ, ನೀರು ಗಿಡಿ, ನೀರು ಗಿಡಿ, ನೀರಿಗೆ ಇಟ್ಕೊಳ್ಳಿ. ಹಂಗೆ ಹಂಗೆ ಇಟ್ಕೊಳ್ಳಿ ಸರ್.
ನೀವೆಲ್ಲ ಬಾಲ್ಯದಿಂದ ನೋಡಿದ್ರಿ, ಕಸ ಎಲ್ಲ ತರೋದು, ನದಿಗೆ ಹಾಕೋದು, ಹೀಗೆ ಮಾಡ್ತಾ ಇದ್ದಾರೆ.
ಸೊ ಫಸ್ಟ್ ಪೂಜೆ ಮಾಡ್ರಿ, ಆಮೇಲೆ ಮಾತಾಡೋಣ.
ಎಲ್ಲದನ್ನು ತಂದು ಸೇತುವೆಯಿಂದ ಕೆಳಗೆ ಹಾಕ್ತಾ ಇದ್ದಾರೆ.
ಮಳೆ ಬರ್ತೈತೆ,
ಹಾಗೆ ಈ ರೀತಿ ಎಲ್ಲ ಮಾಡ್ತಾರೆ. ಅದನ್ನ ಅಪರಾಧ, ಅದನ್ನೇ ನಾನೀಗ ನಿಮ್ಗೆ ಪ್ರಾರ್ಥನೆ ಮಾಡ್ತಿದ್ದೆ, ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅರಣಸ್ಮಯ ಅಂತ. ನಾವು ನೋಡ್ತಾ ಇರ್ತೇವೆ ಕಣ್ಣಾರೆ, ನಾವು ನೋಡಕ್ ಹೋದ್ರೆ ಹೇಳಕ್ ಹೋದ್ರೆ ನಮ್ಮ ಮೇಲೆ ಗಲಾಟೆಗೆ ಬರ್ತಾರೆ. ಪ್ರತಿಯೊಬ್ಬರು ಅನುಭವಿಸಿದ್ದೇವೆ, ಅದು ಪ್ರತಿಯೊಬ್ಬರು ಅನುಭವಿಸಿದ್ದೇವೆ.
ಚೂರು ಮಳೆ ಬರ್ತೈತೆ.
ಹಾಗಿರುವಾಗ ವಿಶೇಷವಾಗಿ ಜೀವನದಿಯಾಗಿರತಕ್ಕಂಥ ಹೇಮಾವತಿ ನಮ್ಮ ವಿಶೇಷ ಸಕಲೇಶಪುರಕ್ಕೂ ಹೇಮಾವತಿಗೂ ಅತ್ಯಂತ ನಿಕಟವಾದ ಸಂಬಂಧ ಇರತಕ್ಕಂಥ.
ಕೂಗು ಹೊರಗಡೆ ಮಾತಾಡಲ್ಲ ವಿಚಾರದ ಬಗ್ಗೆ, ಬೇಡ ಅಂದಿದ್ದಾರೆ.
ಹೇಗೆ ಅಂತ ಹೇಳಿದ್ರೆ, ಪಾರ್ವತಿಯ ಯೋಗಿನಿ ಅಂದ್ರೆ ಸಖಿಯೇ ಹೇಮಾವತಿಯಾಗಿ ಪ್ರಾದುರ್ಭಾವ ಆಗಿ ಹೊಂದಿರತಕ್ಕಂಥದ್ದು. ಹಾಗಿರುವಾಗ ವಿಶೇಷವಾದಂತೆ ನದಿಯನ್ನು ನಾವು ಉಳಿಸ್ಕೊಳ್ಬೇಕಾಗಿದೆ. ವರ್ಷ ವರ್ಷ ಮಂಗಳಕಾರಿಣಿಯಾಗಿ ಹರಿತಾ ಇದ್ದಾಳೆ. ಮಂಗಳವಾದಂತಹ ಬಾಗಿಣವನ್ನ ಇವತ್ತಿನ ದಿನ ಇವರು ನಮ್ಮ ಪ್ರಥಮ ಪ್ರಜೆ ಮಂಜುನಾಥ್ ಅವರು, ನಮ್ಮ ಊರಿನವರೇ, ಇವರೆಲ್ಲ ನೀವೆಲ್ಲರೂ ಸೇರಿ ಇವತ್ತಿನ ದಿನ ಈ ಸಮರ್ಪಣೆಯನ್ನ ಮಾಡ್ತಾ ಇದ್ದೀರಿ.
ಪೊಲೀಸ್ನವ್ರು ಅಲ್ಲೇ ನಿಂತಾರೆ, ಇಲ್ಲಿ ವೆಹಿಕಲ್ ಹಾಕೊಂಡು ನೋಡ್ತವ್ರೆ, ಬಂದು ಏರ ಅನ್ನಂಗಿಲ್ಲ ಅವರು.
ಆ ಮಂಗಳಕಾರಣಿಯಾದಂತಹ ಆ ಹೇಮಾವತಿಯು ಸಮೃದ್ಧವಾಗಿ ಎಲ್ಲರಿಗೂ ಜೀವನ ಬೇಕಾದಂತಹ, ಈ ಕೃಷಿಗೆ ಬೇಕಾದಂತಹ ರೀತಿಯಲ್ಲಿ ಸುವೃಷ್ಟಿ, ಅದರಿಂದ ಒಳ್ಳೆ ಉತ್ತಮವಾದಂತಹ ರೀತಿ ಫಸಲನ್ನು ದೇವರು ಅನುಗ್ರಹಿಸಿಕೊಡ್ಲಿ, ಮಂಗಳಕಾರಣಿಯಾಗಿ ಹರಿಲಿ ಅಂತ ಪ್ರಾರ್ಥನೆ ಮಾಡಿ ಹಾಕ್ಬಿಡಿ. ನಮಸ್ಕರೋಮಿ ಮನೋರಥಾಂ ಪ್ರಾರ್ಥಯಾಮಿ. ಈಗ ಬಾಗಿಣ ಇಲ್ಲಿ ಈ ಕಡೆ ಕೊಡ್ತೀರಾ? ಇಲ್ಲಿ ಬನ್ನಿ, ಮಧ್ಯೆ ಬನ್ನಿ,
ಸರ್ ಒಂದು ಸ್ಟೆಪ್ ಮುಂದೆ ಬಂದು ಬಿಡಿ ಸರ್.
ಮಧ್ಯೆ ಬನ್ನಿ. ನೀವು ಇಟ್ಕೊಳ್ಳಿ, ಮೂರು ಜನ ಇಲ್ಲ ಹೆಂಗೆ ಒಬ್ರನ್ನೊಬ್ರು
ಅಕ್ಕ ಅಕ್ಕ ನೀವು ಹಿಂದೆ ಬನ್ನಿ ಅಕ್ಕ, ಅಕ್ಕ ನೀವು ಹಿಂದೆ ಬನ್ನಿ ಅಕ್ಕ. ಇಲ್ಲ ಅದು ಹೇಳಿ ಸರಿ ಆಗ್ತೀರ.
ಹೇಳಿ. ಹೇಮಾವತಿ ನಮಸ್ತೆ, ನಮಸ್ತೆ, ಸರ್ವ ಮಂಗಳ.